ಅಸ್ಸಲಾಮು ಅಲೈಕುಂ, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಹಾಗೂ ಹಜರತ್ ಟಿಪ್ಪು ಸುಲ್ತಾನ್ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಮೊಗದ ಹೊಗರು ಕನ್ನಡಿ, ಎಲ್ಲ ದೆಸೆಗೂ ಚೆಲ್ಲುವರಿದ ಚೈತನ್ಯದ ದಾಂಗುಡಿ, ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ, ಉಸಿರಾಗಲಿ ಕನ್ನಡ. ನಮ್ಮ ಕನ್ನಡ ಕೇವಲ ಒಂದು ಭಾಷೆಯಲ್ಲ, ಅದು ಕರುಣೆಯ ಕಡಲು, ಸಹನೆಯ ಸಾಗರ. ಹೊತ್ತಿತೋ ಹೊತ್ತಿತೋ ಕನ್ನಡದ ದೀಪ ಎಂದು ಕವಿ ಹಾಡಿದಂತೆ ಈ ದೀಪವನ್ನು ಎಂದಿಗೂ ಆರಿ ಹೋಗಲು ಬಿಡಬಾರದು. ನಾವು ಎಲ್ಲೇ ಇರಲಿ, ಎಷ್ಟೇ ಎತ್ತರಕ್ಕೇರಲಿ, ನಮ್ಮ ಮೂಲವನ್ನು, ನಮ್ಮ ಕನ್ನಡತನವನ್ನು ಮರೆಯದಿರೋಣ. ನಮ್ಮ ತಾಯಿಯ ನುಡಿ, ತಾಯಿ ಭುವನೇಶ್ವರಿಯ ಒಡಲು, ಅದು ನಮ್ಮ ಅಸ್ಮಿತೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಅನ್ನುವ ಮಾತಿನೊಂದಿಗೆ ನಾನು ನಿಮ್ಮ ಪ್ರೀತಿಯ ಅಫೀಫಾ, ನಮ್ಮೂರು ಕಲ್ಪತರು ನಾಡು ತಿಪಟೂರು. ಟೀಮ್ ಎಚ್ ವೈ ಸಿ ರವರು ಆಯೋಜಿಸಿರುವ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಬೃಹತ್ ರಕ್ತದಾನ ಶಿಬಿರಕ್ಕೆ ನನ್ನನ್ನು ಮುಖ್ಯ ಅತಿಥಿಯಾಗಿ ಪಾಲ್ಗೊಳ್ಳಲು ಅವಕಾಶ ಕೊಟ್ಟಿರುವ ಟೀಮ್ ಎಚ್ ವೈ ಸಿ ರವರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಪ್ರಸ್ತುತ ದಿನಮಾನಗಳಲ್ಲಿ ಮಾನವ ಜನಾಂಗಕ್ಕೆ, ಅದರಲ್ಲೂ ಶಾಲಾ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಡ್ರಗ್ಸ್, ಅಫೀಮ್, ಚರಸ್, ಗಾಂಜಾ, ಧೂಮಪಾನ, ಮದ್ಯಪಾನಕ್ಕೆ ವ್ಯಸನಿಗಳಾಗುತ್ತಿರುವುದನ್ನು ನಾವು ಪತ್ರಿಕೆ ಹಾಗೂ ಮಾಧ್ಯಮಗಳಲ್ಲಿ ದಿನನಿತ್ಯ ನೋಡುತ್ತಲೇ ಇರುತ್ತೇವೆ. ನಿಜಕ್ಕೂ ಇದು ನಮ್ಮ ಸಮಾಜಕ್ಕೆ ಬಹಳ ದುರಂತ. ಇದರಿಂದ ಹೆತ್ತ ತಂದೆ ತಾಯಿಗಳನ್ನು ನೋಯಿಸಿ, ಸಹೋದರ ಸಹೋದರಿಯನ್ನು, ಸ್ನೇಹಿತರನ್ನು ದೂರವಾಗಿಸಿಕೊಂಡು ಮಾದಕ ವ್ಯಸನಿಗಳಾಗುತ್ತಿದ್ದಾರೆ. ವಿಷಾದಕರ ಅಲ್ಲದೆ ಅದರಲ್ಲೇ ಮುಳುಗಿ ಹೋಗಿದ್ದಾರೆ. ಇದರಿಂದ ಪ್ರಸ್ತುತ ಕಾಲಘಟ್ಟದಲ್ಲಿ ನಮ್ಮ ಸಮಾಜಕ್ಕಾಗುತ್ತಿರುವ ದುರಂತ. ಇಂತಹ ಸಂದರ್ಭದಲ್ಲಿ ಇಂತಹ ಕಾರ್ಯಕ್ರಮಗಳು ನಡೆಯಬೇಕು. ಏಕೆಂದರೆ ಇದರಿಂದ ಮನಸ್ಸಿನ ಸ್ವಾಸ್ಥ್ಯ ಹೆಚ್ಚಿ ನಮ್ಮ ದೇಹ ಮನಸ್ಸು ದೃಢವಾಗುತ್ತದೆ. ಇದರಿಂದ ನಾವು ಸಂಘಟನಾತ್ಮಕವಾಗಿ ಬಲಗೊಳ್ಳಲು ಹಾಗೂ ಸಮಾಜ ಕಟ್ಟುವಲ್ಲಿ ಯಶಸ್ವಿಯಾಗಲು ಇಂತಹ ಕಾರ್ಯಕ್ರಮಗಳು ಸಹಕಾರಿಯಾಗುತ್ತದೆ. ಇದರಿಂದ ನಮ್ಮ ರಾಜ್ಯಕ್ಕೆ ಹಾಗೂ ನಮ್ಮ ದೇಶಕ್ಕೆ ಸುಭದ್ರ ಅಡಿಪಾಯವಾಗುತ್ತದೆ. ಆದ್ದರಿಂದ ಇಂತಹ ಕಾರ್ಯಕ್ರಮಗಳು ಪ್ರತಿ ಊರಲ್ಲೂ ನಡೆಯಬೇಕು. ಮತ್ತು ಈ ದುಷ್ಟಚಟಗಳಿಗೆ ವ್ಯಸನಿಗಳಾಗಿರುವ ಜನಗಳಿಗೆ ಹಾಗೂ ಮಾರಾಟ ಮಾಡುತ್ತಿರುವ ವ್ಯಕ್ತಿಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಕಾನೂನು ರೀತಿಯಾಗಿ ಕ್ರಮ ಕೈಗೊಳ್ಳಬೇಕೆಂದು ನಾನು ಈ ಕಾರ್ಯಕ್ರಮದ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕನ್ನಡಾಂಬೆ. ಧನ್ಯವಾದಗಳು.